ಓ, ನೀನೆಯೋ ಉಗ್ರ ನರಸಿಂಹ? ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಹಿರಣ್ಯಕಶಿಪುವಿನ ಗರ್ಭ ಬಗೆದು ಆತನ ಕರುಳನ್ನು ಹಾರ ಮಾಡಿಕೊಂಡು ಹಾಕಿಕೊಂಡವನು ನೀನೆಯೋ? ಶತ್ರುಗಳು ನಿನ್ನ ಕೈ ಕಾಲುಗಳನ್ನು ತುಂಡರಿಸುವಾಗ ಎಲ್ಲಿ ಹೋಯಿತು ನಿನ್ನ ಉಗ್ರತನ? <laughs> ಎಲ್ಲಿ ಹೋಯಿತು? ಆದರೂ ನೀನು ಉಗ್ರ ನರಸಿಂಹ, <laughs> ಉಗ್ರ ನರಸಿಂಹ, ಉಗ್ರ ನರಸಿಂಹ. <laughs> ರಣರಂಗದಲ್ಲಿ ಕನ್ನಡಿಗರ ಹಾಹಾಕಾರ, ರುಂಡ ಮುಂಡಗಳ ಚೆಂಡಾಟ, ಚೆಲ್ ಚೆಲ್ ಎಂದು ಹಾರುತ್ತಿರುವ ಕನ್ನಡಿಗರ ರಕ್ತ ನದಿಯಂತೆ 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 ಹೋಗುತ್ತಿರುವ ರಕ್ತದಲ್ಲಿ ನಮ್ಮ ಕನ್ನಡಿಗರ ರುಂಡವು ತೇಲುತ್ತಿರುವುದನ್ನು ನೋಡಿ ಯಾವ ಕನ್ನಡಿಗ ತಾನೇ, ಯಾವ ಕನ್ನಡಿಗ ತಾನೇ ಸುಮ್ಮನಿರುತ್ತಾನೆ ವೆಂಕಟ? ಯಾವ ಕನ್ನಡಿಗ ತಾನೇ ಸೂತ್ಕವನ್ನು ಪಡೆಯುತ್ತಾನೆ? ತಾಯೇ ಭುವನೇಶ್ವರಿಯೇ, ನನ್ನನ್ನು ನೋಡಿ ನಗುತ್ತಿರುವೆಯಾ ತಾಯೇ? ನನ್ನನ್ನು ಹಣಕಿಸಿ ನಗುತ್ತಿರುವೆಯಾ? ನೀನೆಯೋ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ, ಹೆಚ್ಚಮ್ಮ ಹೆಚ್ಚಮ್ಮ ಎಂದು ನಗುತ್ತಿರುವೆಯಾ ತಾಯೇ? ತಾಯೇ ಭುವನೇಶ್ವರಿಯೇ, ಇನ್ನೇಕೆ ಬಿರುದು, ಇನ್ನೇಕೆ ಬಿರುದು? ರಾಷ್ಟ್ರವೀರನೆಂಬ ಬಿರುದು ನನಗೇಕೆ ವೆಂಕಟ, ನನಗೇಕೆ? ತಾಯೇ ಭುವನೇಶ್ವರಿಯೇ, ಕನ್ನಡಿಗರ ನರನಾಡಿಗಳಲ್ಲಿ ಹರಿಯುತ್ತಿರುವ ಭುವನೇಶ್ವರಿಯ ರಕ್ತದ ಮೇಲಾಣೆ ಮಾಡುತ್ತಿದ್ದೇನೆ. ಮುಂದಿನ ಜನ್ಮದಲ್ಲಿ ಇದೇ ನಾಡಿನಲ್ಲಿ ಹುಟ್ಟಿ ನಿನ್ನ ಋಣ ತೀರಿಸುವೆ ತಾಯೇ, ನಿನ್ನ ಋಣ ತೀರಿಸುವೆ. ಜೈ ಭುವನೇಶ್ವರಿ, ಜೈ.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆ.